ಮತ್ತ ರಾವಣಿಗೆ ಏನೈತಿಲ್ಲ ನಂದಿ ಶ್ರಾಪ ಆಗೈತಿ, ಕಾಮನ ತಾಯಿ ತಂದೆ ಹೆಸರು ಹೇಳತ್ ಹೇಳ್ತಾಳ ಆಕಿ.
ಹೌದು. ಹೌದು.
ಯಾಕಂದ್ರ ಕಾಮ ಯಾರಿಗ ಹುಟ್ಟಿ ಬಂದಾನು? ಕಾಮ ಬ್ರಹ್ಮನಿಂದ ಹುಟ್ಟಿ ಬಂದಾನು.
ಹೌದು.
ಕಾಮ ಹುಟ್ಟಿ ಬಂದಾನ ಬ್ರಹ್ಮನಿಗೂ ಅಂತ ಹೇಳ್ತಾರ.
ಹೌದು.
ಬ್ರಹ್ಮನಿಂದ ಹುಟ್ಟಿ ಬರ್ಬೇಕಾದ್ರ ಕಾಮ, ಕಾಮನ ತಾಯಿ ತಂದೆ ಬ್ರಹ್ಮ ಕಾನು.
ಹಾ ಹೌದು.
ಇಟ ಕೇಳಕ್ಕೆ ಮತ್ತೇನಿಲ್ಲ ಹಾಡಿನೊಳಗೆ.
ಮತ್ತೇನಂತಾರತಮ್ಮ, ಸಾಧು ಯಾರಿಗನ್ನಲಿ, ಯೋಗಿ ಯಾರಿಗನ್ನಲಿ, ಎಷ್ಟ್ ಚಂದ ಮಾಡ್ಯಾರ ನೋಡೋದನ್ನ.
ಹಾ ಹಾ ಹೌದೌದು, ಬಾಳ ಚಂದ ಅಂದ್ ಹೋಗ್ಯಾರಲ್ಲ.
ನಿನಗ ಏನಂತೂ ನಾನು ಕರೆಯಲಿ.
ಅದಕ್ಕ ಏನಂದಾರ ಮಾಸ್ತರ್ ನಮ್ಮವ್ರ?
ಏನಂದಾರಪ್ಪ?
ಏನಂದಾರ ಹೇಳ್ರಲ್ಲ.
ತಾಯಿ ಯಾರಿಗನ್ನಲಿ, ತಂಗಿ ಯಾರಿಗನ್ನಲಿ, ತಾಯಿ ಯಾರಿಗನ್ನಲಿ, ತಂಗಿ ಯಾರಿಗನ್ನಲಿ, ನಿನಗ ಏನಂತ ನಾನು ಕರೆಯಲಿ?
ಹೌದ್ ಹೌದೌದು, ಹಾ ಹೌದೌದು, ಹೌದ್ ಹೌದ್ ಹೌದು.
ತಂಗಿ ಯಾರಿಗನ್ನಲಿ,
ತಾಯಿ ಯಾರಿಗನ್ನಲಿ.
ನಿನಗ ಏನಂತ ನಾನು ಕರೆಯಲಿ?
ಹೌದ್ ಹೌದ್ ಹೌದು, ಕರೆ ಐತ್ರಿ ಮಾಸ್ತರ. ಯಾಕಂದ್ರ
ಏನಂತಾರ?
ಸನಂಜಾತ ಅನ್ನುವಂತ ಮಗನ ಕರ್ಕೊಂಡ ಮಹಿದೇವಿ ಅನ್ನಕ್ಕೆ ಏನ್ ಮಾಡ್ಯಾಳ ಅಂದ್ರ ಮಾಸ್ತರ, ಸನಂಜಾತ ಅನ್ನುವಂತ ಮಗನ ಕರ್ಕೊಂಡ ಮಹಿದೇವಿ ತಾಯಿ ಅನ್ನುವಂತಕಿ ಮಗನ ಜೋಡಿ ಸಂಭೋಗ ಮಾಡ್ಯಾಳ.
ಏನ್ ಮಾಡ್ಯಾಳು? ಏನ್ ಮಾಡ್ಯಾಳು? ಹಾ ಹೌದು.
ಆಕೆ ಏನ ಕಾರಣ ಬಿದ್ದು ಮಾಡ್ಯಾಳು, ಅದರ ಸಂಬಂಧ ನಾವು ಏನ್ ಅನ್ಬೇಕಾಗೈತೆ, ತಾಯಿ ಯಾರಿಗ ಅನ್ಬೇಕಾಗೈತೆ, ತಂಗಿ ಯಾರಿಗ ಅನ್ಬೇಕಾಗೈತೆ.
ಹೌದು. ಕಡೆಗೆ ನಿನಗೇನ್ ಅನ್ಬೇಕ?
ಯಾಕಂದ್ರ ಸನಂಜಾತನ ಕರ್ಕೊಂಡು ಮಹಿದೇವಿ ಅನ್ನಕ್ಕೆ ಸಂಭೋಗ ಮಾಡ್ಬೇಕಾದ್ರ ಏನ್ ಕಾರಣ ಬಿದ್ದು ಮಾಡ್ಯಾಳ ಅಂತ ಅದೇನ್ ಕಾರಣ ಬಿದ್ದಿತ್ತ ಆಕಿ ಈಗ ಮಗನ ಜೋಡಿ ಸಂಭೋಗ ಮಾಡ್ಬೇಕಾದ್ರ ಏನಾಗೈತಿ ಹೇಳ್ತಾಳ.
ಹಾ ಹೌದು. ಏನಾಗಿತ್ತು? ಹಾ ಹಾ
ಏ ಬೆಳಕ ಕಂಬ ಮಾಡಿ ಕತ್ತಲ ತಂದಿ ಕೇಳ, ಬೆಳಕಿನ ಮಾರ್ಗ ಒಂದ ಬ್ಯಾರೆ ಐತಿ. ಮತ್ತೊಮ್ಮೆ ಕೇಳ, ಬೆಳಕಿನ ಮಾರ್ಗ ಒಂದ ಬ್ಯಾರೆ ಐತಿ. ಏ ಸಮಸ್ತ ರಾಷ್ಟ್ರ ಪುರಾಣ ಬೆಳಕಿನ ಒಳಗ ಹೆಂಗ ಬರದತಿ. ಸಮಸ್ತ ರಾಷ್ಟ್ರ ಪುರಾಣ ಬೆಳಕಿನ ಮಾರ್ಗ ಹೆಂಗ ಬರದತಿ.
ಏ ಬೆಳಕಿನ ಒಳಗ ನೀವು ಪ್ರಪಂಚ ಮಾಡತೀರಿ, ಕೇಳ ಕತ್ತಲಕ್ಕ ಹೇಳ ಜಾಗೆಲ್ಲಿತೀಯ. ಮತ್ತೊಮ್ಮೆ ಕೇಳ ಕತ್ತಲಕ್ಕ ಹೇಳ ಜಾಗೆಲ್ಲಿತೀಯ. ತರ್ಕ ಜ್ಞಾನ ನಿನ್ನ ದೇಹದ ಒಳಗ ಕತ್ತಲಕ್ಕ ಹೇಳ ಜಾಗೆಲ್ಲಿತೀಯ. ನಾಗೇಶ್ ಅವರ ಬರ್ತಾರ ಒಳೆ ದಾಟ ಬರ್ತಾರ ಒಳೆ ದಾಟ
ಬರ್ತಾರ ಒಳೆದಾಟ
ಬಿರಿ ಹತ್ತ ಅಂತಲೇ ಹೋಗತಾರ ಹೊಂಟ. ತೇರದಾಳ ತುಕ ರಾಮನ ಹಾಡಾರ ಬಟ್ಟ ಹಾಡ ಹೇಳ್ತಾರ ಹೆಂಗ ಜವಪಾಟ. ಪ್ರಭು ಸ್ವಾಮಿಯ ನೋಡ ದಯದಿಂದ ಹೇಳತಾರೋ ದಯದಿಂದ ಹೇಳತಾರೋ ದಯದಿಂದ ಹೇಳತಾರೋ. ಏ ಪ್ರಭು ಸ್ವಾಮಿ ದೇವರ ದಯದಿಂದ ಹೇಳ್ತಾರ ಎಲ್ಲರ ಜಡತೆಯ. ನಿರಾಕಾರದಾಗ
ಸವಾಲು ಕೇಳಿದ ಸಭದಾಗ ಬಂದು ಏನೇನು ತರ್ತಮ್ಮ?
ಹಾ ಹಾ ಕುದುರೆ ಮುಖದಿಂದ ಹುಟ್ಟಿದವ್ರು ಯಾರು ಕೇಳತ್ತೇನ ನಿನಗ ಅವ್ರ ಹೆಸರು ಅಂತ ಕೇಳ್ತಾಳ.
ಹೌದು ಹೌದು.
ಯಾಕಂದ್ರ ಕುದುರೆ ಮುಗಿದಿಂದ ಯಾರು ಹುಟ್ಟಾರು?
ಯಾರು ಹುಟ್ಟ್ಯಾರ?
ಮತ್ತ ಇನ್ನೊಂದು ಮಾತೇನು ಕೇಳ್ತಾಳು, ರಾವಣಗೆ ಯಾರ ಶ್ರಾಪ ಆಗೈತಿ, ರಾವಣಗೆ ಯಾರ ಶ್ರಾಪ ಆಗೈತಿ, ಮತ್ತ ರಾಮಗ ಗುರು ಇದ್ದ ಯಾರ ಅಂತ ಕೇಳ್ತಾಳ.
ಏನ್ ಕೇಳ್ತಾರಪ್ಪ? ಹೌದು ಹೌದು. ಹಾ
ಮತ್ತ ಕಾಮನ ತಾಯಿ ತಂದಿ ಹೆಸರು ಹೇಳ್ಬೇಕತ್ತ ಮಾಸ್ತರ್ ಈಕಿಗೆ.
ಹೌದ.
ಏನ್ ಹೇಳ್ಬೇಕಾಗೈತತ್ತ?
ಕಾಮನ ತಾಯಿ ತಂದಿ.
ಯಾಕಂದ್ರ ನೋಡು, ಕುದುರೆ ಮೂಗಿದಿಂದ ಹುಟ್ಟಬೇಕಾದ್ರ ಯಾರು ಹುಟ್ಟ್ಯಾರು ಅಂತ ಕೇಳ್ತಾರ ಅವ್ರು.
ಹೌದು ಹೌದು.
ಹೌದಲ್ಲೋ?
ಹಾ, ಯಾರು ಹುಟ್ಟ್ಯಾರ?
ಕುದುರೆ ಮೂಗಿದಿಂದ ಹುಟ್ಟಿದವ್ರು ಯಾರು
ಹಾ
ಕೇಳತ್ತೀನ ನಿನಗ ಅವ್ರ ಹೆಸರು ಅಂತ ಕೇಳ್ತಾರ ಅವ್ರು.
ಹೌದು.
ಮತ್ತ ರಾವಣಗ ಶ್ರಾಪ ಆಗ್ಬೇಕಾದ್ರೆ ಯಾರದಾಗೈತಿ ಅಂತ ಕೇಳ್ತಾಳ.
ಯಾರ್ದಾಗೈತಿ?
ರಾವಣಗ ಶ್ರಾಪ ಆಗ್ಬೇಕಾದ್ರ ನಂದಿ ಶ್ರಾಪ ಆಗೈತಿ.
ಹೌದು.
ಯಾರಿಗೆ? ರಾವಣಗ ನಂದಿ ಶ್ರಾಪ ಆಗೈತಿ.
ಹೌದು.
ರಾಮಗ ಯಾರು ಗುರು ಇದ್ರು?
ಯಾರಿದ್ರ ಅವಾಗ?
ವಿಶ್ವಾಮಿತ್ರ ಗುರುಗಳ ಗುರು ಇದ್ರು ಯಾರಿಗೆ? ರಾಮಗ.
ಹೌದು.
ಮತ್ತ ರಾವಣಿಗೆ ಏನೈತಿಲ್ಲ, ನಂದಿ ಶ್ರಾಪ ಆಗೈತಿ.
ಹೌದು.
ಕಾಮನ ತಾಯಿ ತಂದೆ ಹೆಸರು ಹೇಳತ್ ಹೇಳ್ತಾಳ ಆಕಿ.
ಹೌದು.
ಯಾಕಂದ್ರ ಕಾಮ ಯಾರಿಗ ಹುಟ್ಟಿ ಬಂದಾನು? ಕಾಮ ಬ್ರಹ್ಮನಿಂದ ಹುಟ್ಟಿ ಬಂದಾನು.
ಹೌದು.
ಕಾಮ ಹುಟ್ಟಿ ಬಂದಾನ ಬ್ರಹ್ಮನಿಗೂ ಅಂತ ಹೇಳ್ತಾರ.
ಹೌದು.
ಬ್ರಹ್ಮನಿಂದ ಹುಟ್ಟಿ ಬರ್ಬೇಕಾದ್ರ ಕಾಮ, ಕಾಮನ ತಾಯಿ ತಂದೆ ಬ್ರಹ್ಮ ಕಾನು.
ಹಾ. ಹೌದು.
ಇಟ ಕೇಳಕ್ಕೆ ಮತ್ತೇನಿಲ್ಲ, ಹಾಡಿನೊಳಗೆಲ್ಲ ಇದನ್ನ ಆಟ ಕೇಳಿ ಹೋಗ್ಯಾಳ.
ಹೌದು.
ಬಾಳ ಚಂದ ಕೇಳ್ಯಾಳು.
ಕೇಳ್ಯಾಳ.
ಯಾಕಂದ್ರ ನೋಡುನು ಮಾಸ್ತರ್ ಒಂದು ಕ್ಯಾಲಿ ಹಾಡಿ ಕೊಡುನು, ಮಾತು ನೋಡು ನಡೀಲಿ.
ಹೌದು.
ನೀ ಹವದೋ ನಿನ್ನ ನಾಮವೇ ಹವದೋ, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದೋ, ನೀ ಹವದೋ ನಿನ್ನ ನಾಮವೇ ಹವದೋ.
ಪ್ರೇಮವೇ ಹವದು ನೀ ಹವದು ನಿನ್ನ ನೀ ಹವದು ನಿನ್ನ ನಾಮವೇ ಹವದು ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು ನೀ ಹವದು ನಿನ್ನ ನಾಮವೇ ಹವದು.
ಏ ಸಾಂಬ ಹವದೋ ಸಾಂಬನ ನಾಮ ಹವದೋ, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮ ಹವದೋ, ನೀ ಹವದೋ ನಿನ್ನ ನಾಮವೇ ಹವದೋ.
ಏನಿ ಹವದು ನಿನ್ನ ನಾಮವೇ ಹವದು ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು ನೀ ಹವದು ನಿನ್ನ ನಾಮವೇ ಹವದು.
ಏ ಸಗುಣ ನಿರ್ಗುಣ ಎರಡು ಹವದೋ, ನೋಡ ಆರೋಪ ಈ ರೂಪ ಹವದೋ. ಸ್ವರ್ಗ ಮರ್ತೆ ಪಾತಾಳ ಲೋಕ ತುಂಬಿ ತುಳಕಿದೆ ಹವದೋ, ನೀ ಹವದೋ ನಿನ್ನ ನಾಮವೇ ಹವದೋ.
ನೀ ಹವದು ನಿನ್ನ ನಾಮವೇ ಹವದು ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು ನೀ ಹವದು ನಿನ್ನ ನಾಮವೇ ಹವದು.
ಏ ಸಾಂಬ ಹವದು ಸಾಂಬನ ನಾಮ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ.
ನಾಮವೇ ಹವದು, ಏನಿ ಹವದು ನಿನ್ನ ನಾಮವೇ ಹವದು. ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏ ಕಣ್ಣಿಗೆ ಕಾಣದ ನೋಡ ಪರಬ್ರಹ್ಮ ಹವದು, ಕಣ್ಣಿಗೆ ಕಾಣದ ನೋಡ ಪರಬ್ರಹ್ಮ ಹವದು.
ಪರಬ್ರಹ್ಮ
ಏ ಭಕ್ತವ ಛಲ ನೀನು ದಯಾನಿಧಿ ಹವದು.
ದಯಾನಿಧಿ ಹವದು.
ಈಗ ವಿಷ ಕುಡದ ನೀಲಕಂಠ ನಶಿದೆ ಹವದು, ನೀ ಹವದು ನಿನ್ನ ನಾಮವ್ಯಾವದು.
ಏನಿ ಹವದು ನಿನ್ನ ನಾಮವೇ ಹವದು. ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏ ಸಾಂಬ ಹವದು ಸಾಂಬನ ನಾಮ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏನಿ ಹವದು ನಿನ್ನ ನಾಮವೇ ಹವದು. ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏ ಸಾಂಬ ಹವದು ಸಾಂಬನ ನಾಮ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏನಿ ಹವದು ನಿನ್ನ ನಾಮವೇ ಹವದು. ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏ ಅನೂರ ಅನ್ನೋದಕ್ಕಿಂತ ನೋಡ ಸಣ್ಣವ ಹವದು, ಅನುರೇಣುದಕ್ಕಿಂತ ನೋಡ ಸಣ್ಣವದು,
ಸಣ್ಣ ಹವದು ಇಂಥ ದೊಡ್ಡ
ಮಹಾಮೇರುದಕ್ಕಿಂತ ನೋಡ ದೊಡ್ಡವದು.
ಹವದು
ಈಗ ದೊಡ್ಡವ ಸಣ್ಣವ ಎರಡು
ಎರಡು ಅಲ್ಲದೆ ನಿರಾಕಾರ ಹವದು.
ಹವದು, ನೀ ಹವದು, ನಿನ್ನ ನಾಮವೇ ಹವದು.
ನಾ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು. ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏ ಸಂಬ ಹವದು, ಸಂಬನ ನಾಮ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು, ನಿನ್ನ ನಾಮ.
ನಿನ್ನ ನಾಮವೇ ಹವದು, ಏ ನೀ ಹವದು ನಿನ್ನ ನಾಮವೇ ಹವದು. ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏ ಅತನೆಯ ಪೂರ್ವದಲ್ಲಿ ನೋಡ ಶಿವಯೋಗಿ ಹವದು, ನಿನ್ನ ನಾಮವೇ ನಮಗೆ ಅಮೃತ ಹವದು.
ಅಮೃತ ಹವದು
ಈಗ ಕವಿ ಮುರಳೀಧರ ನಮಗೆ ಹವದು, ನೀ ಹವದು, ನಿನ್ನ ನಾಮವೇ ಹವದು, ನಿನ್ನ ನಂಬಿದ ಭಕ್ತರಿಗೆ.
ಸಾರಥಿ ಹವದು, ನೀ ಹವದು ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು. ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.